ಲೋಕಸಭೆಯ ಚುನಾವಣೆ ನಡೀಲಿ, ವಿಧಾನಸಭೆ ಚುನಾವಣೆ ನಡೀಲಿ, ಹಳೆ ಮೈಸೂರು ಎಲ್ಲ ಪಕ್ಷಗಳಿಗೂ ಕೂಡ ಕರ್ನಾಟಕದಲ್ಲಿ ಬಹಳ ದೊಡ್ಡ ಟಾರ್ಗೆಟ್. ಈ ಬಾರಿ ಕೂಡ ಈ ಪ್ರಾಂತ್ಯವನ್ನ ಗೆಲ್ಲುವಂತಹದ್ದು ಎಲ್ರಿಗೂ ಕೂಡ ಇರುವಂತಹ ಅತಿ ದೊಡ್ಡ ಟಾಸ್ಕ್. ಮತ್ತು ಇದೇ ಭಾಗದಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಕೂಡ ಮಾಡ್ಕೊಂಡಿದ್ದಾವೆ. ಹೀಗಾಗಿ ಈ ಬಾರಿ congress ನಾಯಕರು ಹಳೆ ಮೈಸೂರು ಭಾಗವನ್ನ ತುಸು ಹೆಚ್ಚೇ ಕೇಂದ್ರೀಕರಿಸ್ತಾ ಇದ್ದಾರೆ. ಹಳೆ ಮೈಸೂರಿನಲ್ಲಿ congress ಯಾವ ರೀತಿಯಾದಂತಹ ರಾಜಕೀಯ ರಣತಂತ್ರ ಹೆಣೆದಿದೆ ಅನ್ನೋದನ್ನ ನಿಮ್ಗೆ ತೋರಿಸ್ತೀನಿ ನೋಡಿ.
ಜನ್ಮದಿನ ನಾವು ಆಚರಣೆ ಮಾಡ್ತೀವಿ.
ಹಳೆ ಮೈಸೂರು ಗೆಲ್ಲೋದೇ congress ಟಾರ್ಗೆಟ್. ನಿನ್ನೆಯಷ್ಟೇ 14 ಲೋಕಸಭಾ ಕ್ಷೇತ್ರಗಳಲ್ಲಿ ನಾಮಪತ್ರ ಸಲ್ಲಿಕೆ ಭರಾಟೆ ಅಂತ್ಯವಾಗ್ತಿದ್ದಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ DK Shivakumar ಹಳೇ ಮೈಸೂರು ಟಾರ್ಗೆಟ್ ಮಾಡಿದ್ದಾರೆ. ಹಳೆ ಮೈಸೂರು ಜಿಲ್ಲೆಯ ಎಲ್ಲಾ ಲೋಕಸಭಾ ಕ್ಷೇತ್ರಗಳನ್ನು ಗೆಲ್ಲೋದಕ್ಕೆ ಬೇಕಾದ ಎಲ್ಲಾ ನೀಲನಕ್ಷೆಯನ್ನ ರೆಡಿ ಮಾಡುತ್ತಿದ್ದಾರೆ.
ಪುಣ್ಯದ ನೆಲಕ್ಕೆ ಆಗಮ ಎಲ್ಲರತ್ತ.
ಹಳೆ ಮೈಸೂರೇ ಟಾರ್ಗೆಟ್ ಯಾಕೆ? ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಳೆ ಮೈಸೂರಿನವರು, ಡಿಸಿಎಂ DK Shivakumar ಹಳೆ ಮೈಸೂರಿನವರು. congress ಗೆ ಅತಿ ಹೆಚ್ಚು ಶಾಸಕರನ್ನ ಕೊಟ್ಟಿರೋದು ಹಳೆ ಮೈಸೂರಿನ ಜನ. ಪ್ರಮುಖವಾಗಿ ಮೈಸೂರು, ಮಂಡ್ಯ, ಚಾಮರಾಜನಗರ, ಕೊಡಗು, ರಾಮನಗರ, ಹಾಸನ, ತುಮಕೂರು, ಕೋಲಾರ, ಚಿಕ್ಕಬಳ್ಳಾಪುರ ಹಾಗೆ ಬೆಂಗಳೂರು ನಗರ ಮತ್ತು ಗ್ರಾಮಾಂತರ ಕ್ಷೇತ್ರಗಳು ಹಳೆ ಮೈಸೂರು ವ್ಯಾಪ್ತಿಗೆ ಬರುತ್ತೆ. ಹಳೆ ಮೈಸೂರು ಭಾಗದಲ್ಲಿ ಒಟ್ಟು 11 ಜಿಲ್ಲೆಗಳಲ್ಲಿ 60 ಶಾಸಕರು congress ನವರೇ ಇದ್ದಾರೆ. ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಸ್ಥಾನದ ಜೊತೆಗೆ ಒಟ್ಟು 14 ಸಚಿವರು ಹಳೆ ಮೈಸೂರು ಜಿಲ್ಲೆಯವರು. ಇಷ್ಟು ಜನ ಸಚಿವರು, ಶಾಸಕರು, ನಾಯಕರುಗಳಿದ್ರೂ 13 ಲೋಕಸಭಾ ಕ್ಷೇತ್ರಗಳಲ್ಲಿ ಕನಿಷ್ಠ 8ರಿಂದ 10 ಗೆಲ್ಲಬೇಕು ಅಂತ ಹೈಕಮಾಂಡ್ ಖಡಕ್ ಎಚ್ಚರಿಕೆ ಕೊಟ್ಟಿದೆ. ಅದಕ್ಕೆ ಒಕ್ಕಲಿಗ, ಅಹಿಂದ ಮತಗಳ ಕ್ರೋಢೀಕರಣ ಆಗಬೇಕು ಅಂತ ಸಿದ್ದರಾಮಯ್ಯ, ಡಿಕೆಶಿ ಟೀಮ್ ಪ್ರಯತ್ನ ಮಾಡ್ತಿದೆ. ಆಗಷ್ಟೇ ಟಾರ್ಗೆಟ್ 20 ಗುರಿ ಮುಟ್ಟಲು congress ಗೆ ಸಾಧ್ಯ ಅನ್ನೋದು ಗೊತ್ತಾಗಿದೆ. ನಾಳೆಯಿಂದ congress ನಾಯಕರ ಅಬ್ಬರದ ಪ್ರಚಾರ ಶುರುವಾಗ್ತಿದೆ. ಇಲ್ಲಿವರೆಗೂ ಅಭ್ಯರ್ಥಿಗಳು, ಅಭ್ಯರ್ಥಿಗಳ ಪರ ಶಾಸಕರು, ಸಚಿವರು ಮಾತ್ರ ಪ್ರಚಾರ ಮಾಡ್ತಿದ್ರು. ನಾಳೆ ಬೆಳಗ್ಗೆ 11ಕ್ಕೆ ಕೋಲಾರದ ಸುಪ್ರಸಿದ್ಧ ಕುರುಡುಮಲೆ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಮುಳಬಾಗಿಲು ಎಪಿಎಂಸಿ ಸರ್ಕಲ್ನಲ್ಲಿ congress ಬಹಿರಂಗ ಸಭೆ ನಡೆಸಿ congress ಕ್ಯಾಂಪೇನ್ ಶುರು ಮಾಡುತ್ತಿದೆ. ಕೋಲಾರದಲ್ಲಿ congress ಮನೆಯೊಂದು 3 ಬಾಗಿಲಾಗಿತ್ತು. ಈಗ ಎಲ್ಲವೂ ತಣ್ಣಗಾಗಿದೆ. congress ಅಭ್ಯರ್ಥಿ ಕೆವಿ ಗೌತಮ್ಗೆ ರಮೇಶ್ ಕುಮಾರ್ ಬಣ ಹಾಗೂ ಸಚಿವ ಕೆಎಚ್ ಮುನಿಯಪ್ಪ ಬಣ ಬೆಂಬಲಿಸಿದ್ದು, ಎಲ್ಲರೂ ಒಟ್ಟಿಗೆ ಫೋಟೋಗೆ ಪೋಸ್ ಕೂಡ ಕೊಟ್ಟರು. ಹಳೆ ಮೈಸೂರಲ್ಲಿ ಒಕ್ಕಲಿಗ ಮತಗಳೇ ನಿರ್ಣಾಯಕ. ಅದಕ್ಕೆ 8 ಜನ ಒಕ್ಕಲಿಗ ಅಭ್ಯರ್ಥಿಗಳಿಗೆ congress ಟಿಕೆಟ್ ಕೊಟ್ಟಿದೆ. ನಿನ್ನೆ 8 ಜನ ಒಕ್ಕಲಿಗ ಅಭ್ಯರ್ಥಿಗಳನ್ನ ಒಕ್ಕಲಿಗ ಸಮುದಾಯದ ಆದಿಚುಂಚನಗಿರಿ ಮಠಕ್ಕೆ ಮುಖ್ಯಮಂತ್ರಿಗಳೇ ಕರೆತಂದಿದ್ರು. ಎಲ್ಲ ಅಭ್ಯರ್ಥಿಗಳಿಗೂ ನಿರ್ಮಲಾನಂದನಾಥ ಸ್ವಾಮೀಜಿಗಳ ಆಶೀರ್ವಾದನೂ ಕೊಡಿಸಿ ಬೆಂಬಲಾನೂ ಕೋರಿದ್ರು.
ರಾಮನಗರದ ಚನ್ನಪಟ್ಟಣದಿಂದ ಕುಮಾರಸ್ವಾಮಿ ಮಂಡ್ಯ ಕ್ಷೇತ್ರಕ್ಕೆ ಕಾಲಿಟ್ಟಿದ್ದಾರೆ. ಒಂದ್ ಕಡೆ ಚನ್ನಪಟ್ಟಣ ಬಿಟ್ಟು ಹೋಗಿದ್ದಕ್ಕೆ ರಾಮನಗರದ ಬಿಜೆಪಿ ಜೆಡಿಎಸ್ ಮುಖಂಡರು ಸಿಟ್ಟಾಗಿದ್ರು. ಸಿಟ್ಟನ್ನೇ ಲಾಭ ಮಾಡಿಕೊಂಡ ಡಿಕೆ ಶಿವಕುಮಾರ್ ಚನ್ನಪಟ್ಟಣ ನಗರಸಭೆಯ ಅಧ್ಯಕ್ಷರು ಸೇರಿ 10 ಪ್ರಮುಖ ಜೆಡಿಎಸ್ ಮುಖಂಡರನ್ನ congress ಪಕ್ಷಕ್ಕೆ ಸೇರ್ಪಡೆ ಮಾಡಿಕೊಂಡ್ರು. ತುಮಕೂರು ನಗರ ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ನ ಪರಾಜಿತ ಅಭ್ಯರ್ಥಿ ಎನ್ ಗೋವಿಂದರಾಜು congress ಸೇರಿದ್ದಾರೆ. ನೂರಾರು ಬೆಂಬಲಿಗರ ಜೊತೆ ಬೆಂಗಳೂರಿನ ಕೆಪಿಸಿಸಿ ಕಚೇರಿಯಲ್ಲಿ ಸಿಎಂ ಹಾಗೂ ಡಿಸಿಎಂ ನೇತೃತ್ವದಲ್ಲಿ ಅಧಿಕೃತವಾಗಿ congress ಸೇರಿದ್ರು. ಮಂಡ್ಯದಲ್ಲೂ ಕಮಲದಳ ಅತೃಪ್ತರಿಗೆ ಡಿಕೆ ಶಿವಕುಮಾರ್ ಗಾಳ ಹಾಕಿ ಪಕ್ಷಕ್ಕೆ ಸೇರ್ಪಡೆ ಮಾಡಿಕೊಂಡ್ರು.
ಹೋಗ್ಬೇಕಾಗಿದೆ.
ಜೆಡಿಎಸ್ ರಾಜ್ಯಾಧ್ಯಕ್ಷರಾಗಿದ್ದ ಸಿಎಂ ಇಬ್ರಾಹಿಂರನ್ನ ಜೆಡಿಎಸ್ನಿಂದಲೇ ಉಚ್ಚಾಟನೆ ಮಾಡಲಾಗಿತ್ತು. ಈಗ ಅದೇ ಸಿಎಂ ಇಬ್ರಾಹಿಂ ಪುತ್ರ ಸಿಎಂ ಫಯಾಜ್ಗೆ ಜಮೀರ್ ಗಾಳ ಹಾಕೋದ್ರಲ್ಲಿ ಸಕ್ಸಸ್ ಆಗಿದ್ದಾರೆ. ಬೆಂಗಳೂರು ಸೆಂಟ್ರಲ್ ಕ್ಷೇತ್ರ ಗೆಲ್ಲಲು ಫಯಾಜ್ರನ್ನ ಜಮೀರ್ ಅಹಮದ್ congress ಗೆ ಕರೆತಂದಿದ್ದಾರೆ. ಹಾಸನದಲ್ಲಿ congress ಗೆಲುವಿಗಾಗಿ ಖುದ್ದು ಫೀಲ್ಡ್ಗಿಳಿದ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ CM Siddaramaiah ಅರಕಲಗೂಡಿನ ಎಂಟಿ ಕೃಷ್ಣೇಗೌಡರನ್ನ congress ಗೆ ಕರೆತಂದಿದ್ದಾರೆ. ಕಳೆದ ವಿಧಾನಸಭೆಯಲ್ಲಿ congress ಟಿಕೆಟ್ ಮಿಸ್ ಆಗಿದ್ದಕ್ಕೆ ಸಿಟ್ಟಾಗಿದ್ದ ಕೃಷ್ಣೇಗೌಡ ಪಕ್ಷೇತರವಾಗಿ ನಿಂತು 55,000 ವೋಟ್ ತೆಗೆದುಕೊಂಡಿದ್ರು ಅನ್ನೋದು ಇಲ್ಲಿ ಗಮನಾರ್ಹ.
ಎಲ್ಲಿಗೆ ಬೇಕಾದ್ರೂ ಫಿಕ್ಸ್ ಮಾಡಿ, ಯಾವಾಗ ಫಿಕ್ಸ್ ಮಾಡ್ತೀರಾ ಹೇಳಿ. ಒಂದು ದಿನ ಟೈಮ್ ಕೊಡಿ ಅಷ್ಟೇ, ಒಂದಿನ ಎರಡು ದಿನ ಟೈಮ್ ಕೊಡಿ. ನನ್ನ ಪ್ರೋಗ್ರಾಮ್ ನೀವೇ ಫಿಕ್ಸ್ ಮಾಡಿ, ನಾನು ಬರಕ್ ರೆಡಿ ಇದ್ದೀನಿ. ನಾನು ರೆಡಿ. ಯಾವಾಗ ನೀವು ಟೈಮ್, ನೀವು ಪ್ರೆಸ್ ಅವರು ಯಾವಾಗ ಫಿಕ್ಸ್ ಮಾಡ್ತೀರಾ, ಯಾವ ಇಲ್ಲ ಟಿವಿ ಇಲ್ಲಾರು ಫಿಕ್ಸ್ ಮಾಡಿ, ನಿಮ್ಗೆ ಯಾವ್ದು ಬೇಕೋ ಟಿವಿ ಇಲ್ಲಾರು ಫಿಕ್ಸ್ ಮಾಡಿ, ಇಲ್ಲ ಬಹಿರಂಗ ವೇದಿಕೆ ಯಾರು ಫಿಕ್ಸ್ ಮಾಡಿ, ನಾನು ರೆಡಿ ಇದ್ದೀನಿ.
2 ದಿನದಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯರಿಗೆ ತಾಕತ್ತಿದ್ರೆ ಚಾಮುಂಡೇಶ್ವರಿ ಕ್ಷೇತ್ರಕ್ಕೆ ಬನ್ನಿ ಅಂತ ಜಿಟಿ ದೇವೇಗೌಡ ಸವಾಲ್ ಹಾಕಿದ್ರು. ಇವತ್ತು ಅದೇ ಜಿಟಿ ದೇವೇಗೌಡರ ಸ್ವಗ್ರಾಮದಲ್ಲೇ ಯತೀಂದ್ರ ಸಿದ್ದರಾಮಯ್ಯ ಪ್ರಚಾರ ಮಾಡಿದ್ರು. ಜೊತೆಗೆ ಜಿಟಿ ದೇವೇಗೌಡರಿಗೂ ಯತೀಂದ್ರ ಸವಾಲ್ ಹಾಕಿದ್ರು.
ನಮ್ಮ ಜನಕ್ಕೆ ಗೊತ್ತಿದೆ, ಮಾಡಿ ಅದು ಎಷ್ಟು ಮಾಡ್ತೀರಿ, ಎಷ್ಟು ದಿವಸ ಮುಖ್ಯಮಂತ್ರಿ ಆಗಿರ್ತೀರಿ ನೀವು, ಎಷ್ಟು ದಿವಸ ತೆಗಿತೀರಿ? ಅವ್ರು ನಿಲ್ಲಿ ರಾಜೀನಾಮೆ ಕೊಡು, ನಾನು ರಾಜೀನಾಮೆ ಕೊಟ್ಟು ನಿಲ್ತೀನಿ. ಅವ್ರು ತೋರಿಸ್ಲಿ ಅವ್ರ ಶಕ್ತಿ. ಚಾಮುಂಡೇಶ್ವರಿ ಗೆಲ್ಲಿ ಅವರೇ, ನಾನೇನು ಮಾಡಿಲ್ವಲ್ಲ, ಅವ್ರು ಅಭಿವೃದ್ಧಿ ಮಾಡೋರಲ್ಲ, ಅವ್ರು ಗೆಲ್ಲಿ ಇಂಥದ್ದು ಮಾಡಿದೀನಿ ಅಂತ ಹೇಳಿರಿ.
ಅದನ್ನ ಪ್ರೂವ್ ಮಾಡೋಕ್ಕೆ ಚುನಾವಣೆ ಯಾಕೆ ಇದು ಮಾಡಬೇಕು? ಏನು ಕೆಲಸಗಳಾಗಿದೆ, ಏನು ಕೆಲಸಗಳಂದ್ರೆ ಜನನ ಕೇಳಿದ್ರೆ ಗೊತ್ತಾಗುತ್ತೆ. ಮತ್ತೆ ಈ ಚುನಾವಣೆ ಜನ ಯಾರಿಗೆ ಒಲವು ತೋರಿಸ್ತಾರೆ ಅನ್ನೋದು ಹೇಳಿದ್ರೆ ಅದು ಗೊತ್ತಾಗುತ್ತೆ. ಹಾಗಾಗಿ ಅದಕ್ಕೇನು ರಾಜೀನಾಮೆ ಕೊಟ್ಟು ಮುಖ್ಯಮಂತ್ರಿಗಳು ಅಂತ ದೊಡ್ಡ ಜವಾಬ್ದಾರಿ ಇರೋರು ಇಡೀ ರಾಜ್ಯದಲ್ಲಿ ಅವ್ರ ನಾಯಕತ್ವ ವಹಿಸ್ಕೊಂಡು 135 ಸ್ಥಾನಗಳನ್ನ ಗೆಲ್ಸ್ಕೊಂಡಿದ್ದಾರೆ. ಹಾಗಾಗಿ ಅವ್ರು ಏನು ಕೆಲಸ ಮಾಡಿದ್ದಾರೆ, ಅವ್ರ ರಾಜಕೀಯ ಎಂಥದ್ದು ಅಂತ ಹೇಳಿ ಜನನೇ ಒಪ್ಕೊಂಡಿರ್ಬೇಕಾದ್ರೆ ಇವ್ರು ಪ್ರೂವ್ ಮಾಡೋದಕ್ಕೋಸ್ಕರ ರಾಜೀನಾಮೆ ಕೊಡೋ ಅಗತ್ಯ ಇಲ್ಲ.
ಸಿದ್ದರಾಮಯ್ಯ ಮತ್ತು ಡಿಕೆ ಶಿವಕುಮಾರ್ ಇಷ್ಟಕ್ಕೆ ಬಿಟ್ಟಿಲ್ಲ. ಹಳೆ ಮೈಸೂರು ಭಾಗದ ಪ್ರಮುಖ congress ಮುಖಂಡರಿಗೆ ಪಕ್ಷದಲ್ಲಿ ಇವತ್ತು ಸ್ಥಾನಮಾನಗಳ ಉಡುಗೊರೆ ಕೊಟ್ಟರು. ನೂತನವಾಗಿ ನೇಮಕಗೊಂಡ ಕಾರ್ಯಾಧ್ಯಕ್ಷರುಗಳ ಹಾಗೂ ಪ್ರಚಾರ ಸಮಿತಿ ಅಧ್ಯಕ್ಷರ ಪದಗ್ರಹಣ ಕಾರ್ಯಕ್ರಮದಲ್ಲೂ ಭಾಗಿಯಾಗಿ ಎಲೆಕ್ಷನ್ ಗೆಲ್ಲೋಕೆ, ಗೆಲ್ಲಿಸೋಕೆ ಹುರಿದುಂಬಿಸೋ ಕೆಲಸಾನೂ ಮಾಡಿದ್ರು.
ಅಧಿಕಾರ ಹಸ್ತಾಂತರ ಕಾರ್ಯಕ್ರಮವನ್ನು ಮಾಡ್ತಾರೆ. ಎಲ್ಲರೂ ಕೂಡ ಧ್ವಜವನ್ನು ಸ್ವೀಕಾರ ಮಾಡುವಂತ ಮುಖಾಂತರವಾಗಿ ನಾಲ್ಕನೇದಾಗಿ
Bureau report, News18.